ಹಳೆಯ ಕಾಲದಲ್ಲಿ ಕರ್ನಾಟಕದ ಒಂದು ಹಳ್ಳಿಯ ಅಂಚಿನಲ್ಲಿ ದಟ್ಟವಾದ ಕಾಡಿನೊಳಗೆ ಒಂದು ದೇವ್ವದ ದೇವಾಲಯ ಇದ್ದಿತು. ಜನರು ಅದನ್ನು ಅರಳಗಟ್ಟಿಯ ದೇವಾಲಯ ಎಂದು ಕರೆಯುತ್ತಿದ್ದರು. ರಾತ್ರಿ ಸಮಯದಲ್ಲಿ ಆ ದೇವಾಲಯದಿಂದ ವಿಚಿತ್ರ ಶಬ್ದಗಳು ಕೇಳಿಸುತ್ತವೆಂದು ಹಳ್ಳಿಗರು ಹೆದರಿಕೊಂಡು ಹತ್ತಿರ ಹೋಗುವುದೇ ಇಲ್ಲ. ಅಲ್ಲಿ ದೇವ ವಾಸ ಮಾಡುತ್ತದೆ ಎಂದು ಎಲ್ಲರೂ ನಂಬಿದ್ದರು. ಆ ಹಳ್ಳಿಯಲ್ಲೇ ದೇವರು ಎಂಬ ಒಂದು ಬಡ ಹುಡುಗನಿದ್ದನು. ಅವನ ತಂದೆ ತಾಯಿಗಳು ರೈತರು, ಮಣ್ಣನ್ನು ದೇವರಂತೆ ಪೂಜಿಸುವವರು. ಆದರೆ ಬಡತನದಿಂದ ಅವರು ಕಷ್ಟದಲ್ಲಿ ಬದುಕುತ್ತಿದ್ದರು. ದೇವರು ಬಹಳ ದಯಾಳು, ಸಹಾಯ ಮಾಡುವ ಮನಸ್ಸಿನ ಹುಡುಗ. ಹಳ್ಳಿಯವರು ಅವನಿಗೆ ದೇಯರಶಾಳಿ ಹುಡುಗ ಎಂದು ಕರೆಯುತ್ತಿದ್ದರು. ಯಾಕೆಂದರೆ ಯಾರಿಗಾದರೂ ನೋವು ಬಂದರೂ ದೇವರು ಮೊದಲು ಓಡಿ ಹೋಗಿ ಸಹಾಯ ಮಾಡುತ್ತಿದ್ದ. ಒಂದು ದಿನ ಹಳ್ಳಿಯ ಎಲ್ಲರೂ ಕುತೂಹಲದಿಂದ ಮಾತಾಡುತ್ತಿದ್ದರು. ನಿನ್ನೆ ರಾತ್ರಿ ದೇವದ ದೇವಾಲಯದಿಂದ ದೊಡ್ಡ ಬೆಳಕು ಹೊಳೆಯಿತು. ಯಾರೋ ಕೂಗುವ ಶಬ್ದವೂ ಕೇಳಿಸಿತು. ಹಳ್ಳಿಯ ಹಿರಿಯರು ಹೇಳಿದರು, ಆ ದೇವಾಲಯದೊಳಗೆ ಯಾರೂ ಹೋಗಬೇಡಿ, ಅದು ಶಾಪಿತವಾದ ಸ್ಥಳ. ಆದರೆ ದೇವರು ಧೈರ್ಯದಿಂದ ಹೇಳಿದನು, ದೇವಕ್ಕಿಂತ ದಯೆ ದೊಡ್ಡದು. ಯಾರಾದರೂ ಸಹಾಯಕ್ಕಾಗಿ ಕೂಗುತ್ತಿದ್ದರೆ ನಾನು ಹೋಗುತ್ತೇನೆ. ಹಳ್ಳಿಗರು ಅವನನ್ನು ತಡೆಯಲು ಪ್ರಯತ್ನಿಸಿದರು, ಆದರೆ ದೇವರು ನಿಶ್ಚಯಿಸಿದ್ದ. ಸಂಜೆ ಆಗುತ್ತಿದ್ದಂತೆ ಅವನು ಒಂದು ದೀಪ, ಒಂದು ಕಬ್ಬಿಣದ ಕತ್ತಿ ಮತ್ತು ತನ್ನ ತಾಯಿಯ ತಾಯಿಮಣಿಯನ್ನು ಕುತ್ತಿಗೆಯಲ್ಲಿ ಹಾಕಿಕೊಂಡು ದೇವಾಲಯದ ಕಡೆ ಹೊರಟನು. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಕಾಡಿನೊಳಗಿನ ಪ್ರಯಾಣ. ಕಾಡು ತುಂಬಾ ಕತ್ತಲಾಗಿ, ಜಿಂಕೆಗಳ ಶಬ್ದ, ಗಾಳಿಯ ಶೂಂ ಶೂಂ ಧ್ವನಿ, ಎಲ್ಲೆಡೆ ಅಂಜಿಕೆಯ ವಾತಾವರಣ. ದೇವರು ಮನಸ್ಸಿನಲ್ಲಿ ದೇವರ ಹೆಸರು ಜಪಿಸುತ್ತಾ ಮುಂದೆ ನಡೆಯುತ್ತಿದ್ದ. ಒಂದು ಹಳೆಯ ಬಂಡೆಯ ಮೇಲೆ ಹಸಿರು ಬೆಳಕು ಕಾಣಿಸಿಕೊಂಡಿತು. ಅವನು ಹತ್ತಿರ ಹೋಗಿ ನೋಡಿದಾಗ ಅಲ್ಲಿ ಒಬ್ಬ ವೃದ್ಧ ಸನ್ಯಾಸಿಯ ಆತ್ಮದಂತೆ ಕಾಣುವ ವ್ಯಕ್ತಿ ನಿಂತಿದ್ದ. ಆ ದೇವಾಲಯದಲ್ಲಿ ನಿನ್ನ ಜೀವ ಹೋಗಬಹುದು ಎಂದ ಸನ್ಯಾಸಿಯ ಧ್ವನಿ. ದೇವರು ನಗುಮಾಡಿ ಹೇಳಿದ, ಓ ಹುಡುಗ, ಹಿಂತಿರುಗು. ಸ್ವಾಮಿ, ಯಾರಿಗಾದರೂ ಕಷ್ಟದಲ್ಲಿದ್ದರೆ ಸಹಾಯ ಮಾಡಬೇಕು, ನಾನು ಹಿಂತಿರುಗುವುದಿಲ್ಲ. ಆ ಆತ್ಮ ನಗು ಮಾಡಿತು. ಸರಿ, ನಿನ್ನ ಹೃದಯ ಶುದ್ಧ, ಹೋಗು. ಆದರೆ ನೆನಪಿಡು, ದೇವಾಲಯದೊಳಗೆ ಮೂರು ಬಾಗಿಲುಗಳಿವೆ. ಮೊದಲು ಬಾಗಿಲಿನಲ್ಲಿ ನಿನ್ನ ಧೈರ್ಯ ಪರೀಕ್ಷೆ, ಎರಡನೆಯದರಲ್ಲಿ ನಿನ್ನ ಸತ್ಯ ಪರೀಕ್ಷೆ, ಮೂರನೆಯದರಲ್ಲಿ ನಿನ್ನ ದಯೆ ಪರೀಕ್ಷೆ. ಹೀಗೆ ಹೇಳಿ ಆ ಸನ್ಯಾಸಿ ಬೆಳಕಿನೊಂದಿಗೆ ಮಾಯವಾಯಿತು. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮೂರು ಬಾಗಿಲಿನ ಪರೀಕ್ಷೆಗಳು. ದೇವರು ದೇವಾಲಯದ ಬಾಗಿಲಿಗೆ ತಲುಪಿದ. ಅದು ಹಳೆಯ ಕಲ್ಲಿನಿಂದ ಮಾಡಿದ ದೇವಾಲಯ. ಎಲ್ಲೆಡೆ ಹಾವಿನ ಚಿತ್ರಗಳು, ಕುಪ್ಪಳೆ ಗಿಡಗಳು. ಮೊದಲ ಬಾಗಿಲು ತೆರೆದ ತಕ್ಷಣ ಬೃಹತ್ ಗಾಳಿಯ ಹೊಡೆತ. ಒಳಗೆ ಕತ್ತಲೆ, ಮಧ್ಯದಲ್ಲಿ ಒಂದು ಕಪ್ಪು ಸಿಂಹದ ಪ್ರತಿಮೆ ಜೀವಂತವಾಗಿ ಚಲಿಸಿತು. ಸಿಂಹ ಗರ್ಜಿಸಿತು, ನಿನ್ನ ಧೈರ್ಯ ಸಾಬೀತು ಮಾಡು. ದೇವರು ಓಡಲಿಲ್ಲ. ಅವನು ನೇರವಾಗಿ ಸಿಂಹದ ಕಣ್ಣಿಗೆ ನೋಡುತ್ತಾ ಹೇಳಿದರು, ನೀನು ದೇವವಾಗಿದ್ದರೂ ನಾನು ಭಯಪಡುವುದಿಲ್ಲ. ನಾನು ಸತ್ಯಕ್ಕಾಗಿ ಬಂದಿದ್ದೇನೆ. ಆ ಮಾತು ಕೇಳುತ್ತಿದ್ದಂತೆಯೇ ಸಿಂಹ ನಗುಮಾಡಿ ಶಿಲೆಯಾಗಿ ಹೋಯಿತು. ಮೊದಲ ಪರೀಕ್ಷೆ ಪೂರ್ತಿಯಾಯಿತು. ಎರಡನೆಯ ಬಾಗಿಲು ತೆರೆದಾಗ ಒಳಗೆ ದೊಡ್ಡ ಕನ್ನಡಿಗಳು. ದೇವರು ಹತ್ತಿರ ಹೋದಾಗ ಅವನ ಹಲವು ಪ್ರತಿಬಿಂಬಗಳು ಕಾಣಿಸಿತು. ಕೆಲವು ದುಷ್ಟ ನಗೆ, ಕೆಲವು ಸುಳ್ಳು ಮುಖ. ನಿನ್ನ ನಿಜವಾದ ರೂಪ ತೋರಿಸು ಎಂಬ ಧ್ವನಿ ಕೇಳಿಸಿತು. ದೇವರು ಕಣ್ಣು ಮುಚ್ಚಿ ಹೇಳಿದ, ನಾನು ಸತ್ಯವನ್ನೇ ಆರಿಸಿಕೊಂಡಿದ್ದೇನೆ. ಸುಳ್ಳು ಮುಖಗಳಿಂದ ನಾನು ಹೆದರಲಾರೆ. ಅವನ ಕಣ್ಣು ತೆರೆಯುತ್ತಿದ್ದಂತೆಯೇ ಎಲ್ಲ ಕನ್ನಡಿಗಳು ಒಡೆದು ಹೋಯಿತು.
ಎರಡನೆಯ ಪರೀಕ್ಷೆಯು ಪೂರ್ತಿಯಾಯಿತು. ಮೂರನೆಯ ಬಾಗಿಲು ತೆರೆದಾಗ ಒಳಗೆ ಒಂದು ಸಣ್ಣ ಹುಡುಗಿ ನೆಲದ ಮೇಲೆ ಬಿದ್ದಿದ್ದಳು. ಅವಳು ಅಳುತ್ತಾ, ದಯವಿಟ್ಟು ಸಹಾಯ ಮಾಡು ಎಂದಳು. ಅವಳ ಹಿಂದೆ ಅಂಧಕಾರದಿಂದ ವಿಚಿತ್ರ ಕಪ್ಪು ನೆರಳುಗಳು ಬರುತ್ತಿದ್ದವು. ದೇವರು ತಕ್ಷಣ ತನ್ನ ತಾಯಮಣಿಯನ್ನು ತೆಗೆಯಿತು ಮತ್ತು ಹುಡುಗಿಗೆ ಹಾಕಿದ. ಇದು ನಿನ್ನನ್ನು ರಕ್ಷಿಸುತ್ತದೆ ಎಂದನು. ಅವನು ಆ ನೆರಳಿನ ಎದುರು ನಿಂತು ಜಪಮಾಡುತ್ತಿದ್ದ. ಬೆಳಕಿನ ಚಕ್ರವು ಅವನ ಸುತ್ತ ಹರಡಿತು. ಆ ನೆರಳುಗಳು ಕಿರುಚಿ ಮಾಯವಾದುವು. ಹುಡುಗಿ ನಗುಮಾಡಿ ಹಠಾತ್ ಬೆಳಕಿನ ರೂಪಕ್ಕೆ ಬದಲಾಯಿತು. ಅದು ಆ ಸನ್ಯಾಸಿಯ ಆತ್ಮವೇ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ದೇವಾಲಯದ ರಹಸ್ಯ. ಸನ್ಯಾಸಿ ಹೇಳಿದರು, ದೇಯರಶಾಳಿ ಹುಡುಗನೇ, ನಿನ್ನ ದಯೆ ದೇವದ ಶಾಪ ಮುರಿದಿದೆ. ನಾನು ಈ ದೇವಾಲಯದ ಪೂಜಾರಿಯಾಗಿದ್ದೆ. ಒಂದು ದುಷ್ಟರಾಜನು ನನ್ನ ಮೇಲೆ ಶಾಪ ಹಾಕಿದನು, ನಿನ್ನ ದೇವಾಲಯವನ್ನು ಭಯದ ಸ್ಥಳವನ್ನಾಗಿ ಮಾಡುತ್ತೇನೆ ಎಂದು. ಆದರೆ ಇಂದು ನಿನ್ನ ಧೈರ್ಯ, ಸತ್ಯ, ದಯೆಯಿಂದ ಆ ಶಾಪ ಮುಗಿದಿದೆ. ದೇವರು ನಮನ ಮಾಡಿದ. ಸನ್ಯಾಸಿ ಆಶೀರ್ವಾದ ಮಾಡಿ ಹೇಳಿದರು, ಈ ದೇವಾಲಯ ಈಗ ಜನರ ಸೇವೆಗೆ ತೆರೆಯಬೇಕು. ಇಲ್ಲಿ ಪ್ರಜೆಯು ಪ್ರಾರ್ಥಿಸಲಿ, ಆಶೀರ್ವಾದ ಪಡೆಯಲಿ. ಅವನು ಬೆಳಕಿನೊಳಗೆ ವಿಲೀನವಾಯಿತು. ದೇವಾಲಯದಲ್ಲಿ ಚಿನ್ನದ ಬೆಳಕು ಹರಡಿತು. ದೇವರು ಹಳ್ಳಿಗೆ ಹಿಂದಿರುಗಿದಾಗ ಜನರು ಆಶ್ಚರ್ಯದಿಂದ ನೋಡಿದರು. ಅವರು ಕಣ್ಣಾರೆ ಕಂಡರು ದೇವಾಲಯದಿಂದ ದೇವರ ಬೆಳಕು ಹೊಳೆಯುತ್ತಿದ್ದುದನ್ನು. ಹಿರಿಯರು ದೇವರನ್ನು ಕೊಂಡಾಡಿದರು. ನಮ್ಮ ಹಳ್ಳಿಯ ದೇವ್ವದ ದೇವಾಲಯ ಈಗ ದೇವರ ದೇವಾಲಯವಾಗಿದೆ. ಈ ಹುಡುಗನೇ ನಮ್ಮ ಹಳ್ಳಿಯ ಆಶೀರ್ವಾದ. ಆ ದಿನದಿಂದ ದೇವರು ದೇವಾಲಯದ ದೇವರು ಎಂದೇ ಕರೆಯಲ್ಪಟ್ಟ. ಅವನು ದೇವಾಲಯವನ್ನು ಶುದ್ಧಗೊಳಿಸಿ ಅಲ್ಲಿ ಎಲ್ಲ ವರ್ಗದ ಜನರು ಸೇರಿ ಪೂಜಿಸುವ ಸ್ಥಳವನ್ನಾಗಿ ಮಾಡಿದ.